ಗಾಜಿನ ಮನೆಯ ಪ್ರವೇಶ ದ್ವಾರದ ಎಡಭಾಗದಲ್ಲಿ ಆ, ಬಹಳ ಚಿತ್ತಾಕರ್ಷಕವಾದಂತ ವಾರ್ಷಿಕ ಹೂಗಳ ಕಾರುಬಾರನ್ನ ನಾವು ತಾವು ನೋಡಬಹುದು. ಸೊ ಈ ಬಾರಿ ಇಲ್ಲಿ ಬಹಳಷ್ಟು ವೈವಿಧ್ಯಮಯವಾದಂತಹ ಹೂಗಳ ಅದ್ಭುತವಾದಂತಹ ಜೋಡಣೆಯನ್ನು ನಾವು ಕೈಗೊಂಡಿದ್ದೇವೆ. ಇಲ್ಲಿ ಪ್ರಮುಖವಾಗಿ ಇಂಪೇಷನ್ಸ್, ಸೇವಂತಿಗೆಯ ಸುಮಾರು ಹದಿನಾರು ಬಗೆಗಳು, ಸೆಲೋಶಿಯಾ, ಟೊರೇನಿಯಂ, ಕ್ಯಾಲಾಲಿಲ್ಲಿ, ಪಾಯಿನ್ಸಿನಿಯಾ ಈ ತರದ ವಿಶೇಷವಾದಂತಹ ಹೂ ಜೋಡಣೆ ಸರ್ವರನ್ನು ಕೂಡ ಆಕರ್ಷಣೆ ಮಾಡ್ತಾ ಇದೆ. ಅದರ ಜೊತೆಗೆ ಅದರ ಜೊತೆಗೆ ಈ ಒಂದು ಆ, ಏನು ಗಾಜಿನ ಮನೆಯ ಪ್ರಾರಂಭದ ಹಂತದಲ್ಲಿ ಆ, ಕಿತ್ತೂರು ಆ, ಏನು ಸಂಸ್ಥಾನದ ರಾಜ ಮಲ್ಲಸರ್ಜ ದೇಸಾಯಿಯವರ ಏನು ಕಿತ್ತೂರು ಚೆನ್ನಮ್ಮನವರ ಏನು ಆ, ಮ- ಯಜಮಾನರಾದಂತ ಆ, ಮಲ್ಲಸರ್ಜನ ದೇಸಾಯಿಯವರ ಒಂದು ವಿಶೇಷವಾದಂತ ಪ್ರತಿಮೆ ಸರ್ವರನ್ನು ಕೂಡ ಆಕರ್ಷಿಸ್ತಾ ಇದೆ. ಮತ್ತೆ ಈ ಒಂದು ಈ ಒಂದು ಪ್ರದರ್ಶನದ ವಿಶೇಷ ಅಂತಂದ್ರೆ ಕೇವಲ ಹೂಗಳ ಜೋಡಣೆಗೆ ಮಾತ್ರ ಸೀಮಿತ ಆಗಿಲ್ಲ. ಅದರ ಬದಲು ಇಡೀ ಕಿತ್ತೂರು ಸಂಸ್ಥಾನದ ಉಗಮ, ಅದು ಸಾಗಿ ಬಂದಂತ ಏನು ಹಾದಿ, ಮತ್ತೆ ಸಾಧಿಸಿದಂತ ಮಹತ್ತರ ಹಂತಗಳನ್ನ ಬಿಂಬಿಸ್ತಕ್ಕಂಥದ್ದು, ಮತ್ತೆ ಬ್ರಿಟಿಷರೊಡನೆ ಬಹಳ ಆ, ವಿರಚಿತವಾಗಿ ಹೋರಾಡಿದಂತ ವಿಶೇಷವಾದಂತ ದಾಖಲಾತಿಗಳನ್ನ ನಮ್ಮ ಗಾಜಿನ ಮನೆಯ ಪರಿಧಿನಲ್ಲಿ ಆ, ನಾವು ಸುಮಾರು ಅರವತ್ತಕ್ಕೂ ಹೆಚ್ಚು ಮಾಹಿತಿ ಮತ್ತು ಸಚಿತ್ರ ಫಲಕಗಳನ್ನ ನಾವು ಅಳವಡಿಕೆ ಮಾಡಿದ್ದೇವೆ. ಆ ಮೂಲಕ ಬರ್ತಕ್ಕಂಥ ಪ್ರವಾಸಿಗರು ಕೇವಲ ಹೂಗಳನ್ನ ನೋಡಿ ಕಣ್ಮನವನ್ನ ಸೆಳೆಯುವುದರ ಜೊತೆಗೆ ಆ, ಇಡೀ ಒಂದು ಕಿತ್ತೂರು ಸಂಸ್ಥಾನ ಮತ್ತು ರಾಣಿ ಕಿತ್ತೂರು ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣನವರ ಆ, ಒಟ್ಟಾರೆ ಚಿತ್ರಣವನ್ನ ಪಡೀಲಿಕ್ಕೆ ಈ ಒಂದು ಪ್ರದರ್ಶನ ಅತ್ಯುತ್ತಮವಾದಂತಹ ಒಂದು ವೇದಿಕೆಯಾಗಿದೆ.